ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ನಾವು ಮನೆಯಲ್ಲಿ ಚಿನ್ನ ಬಂಗಾರವನ್ನ ಇಟ್ಕೊಳ್ಳೋದಕ್ಕೆ ಭಯ ಪಡ್ತೀವಿ. ಯಾಕಂದ್ರೆ ನಾವು ಮನೆಯಲ್ಲಿ ಇಲ್ಲದಂತ ಸಂದರ್ಭದಲ್ಲಿ ಕಳ್ಳಕಾಕರು ಬಂದು ದರೋಡೆ ಮಾಡಬಹುದು, ಕಳ್ಳತನ ಮಾಡಬಹುದು ಅನ್ನೋ ಭಯದಿಂದ ನಮ್ಮಲ್ಲಿರುವಂತಹ ಒಡವೆ ಚಿನ್ನಾಭರಣಗಳನ್ನ ಬ್ಯಾಂಕಿನ ಲಾಕರ್ನಲ್ಲಿ ಇಡ್ತೇವೆ. ಹಾಗೆ ನಾವೇ ನಮ್ಮ ಚಿನ್ನಕ್ಕೆ ಬಡ್ಡಿಯನ್ನು ಸಹ ಕಟ್ತೇವೆ. ಯಾಕೆ ಅಂತಂದ್ರೆ ರಿಸ್ಕ್ ಬೇಡ, ನಾವು ಕಷ್ಟಪಟ್ಟು ಕೂಡಿಟ್ಟು ತೆಗೆದುಕೊಂಡಂತಹ ಚಿನ್ನ, ಅದು ಕೂಡ ಚಿನ್ನದ ಬೆಲೆ ದಿನೇ ದಿನೇ ಗಗನಕ್ಕೆ ಏರ್ತಾ ಇದೆ. ಅಂತಹ ಚಿನ್ನವನ್ನ ಕಳೆದುಕೊಂಡ್ರೆ ನಾವು ಬಹಳ ವರ್ಷಗಳಿಂದ ಸೇವ್ ಮಾಡಿದಂತಹ ಒಂದು ಇನ್ವೆಸ್ಟ್ಮೆಂಟ್ ಹೋಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಚಿನ್ನಕ್ಕೆ ನಾವೇ ಬಡ್ಡಿ ಕಟ್ತಾ ಬ್ಯಾಂಕ್ನಲ್ಲಿ ಇಡ್ತೀವಿ ಸೇಫ್ಟಿಗೋಸ್ಕರ. ಆದ್ರೆ ಇದೇ ಒಂದು ಬ್ಯಾಂಕ್ನಲ್ಲೂ ಕೂಡ ನಮ್ಮ ಚಿನ್ನಕ್ಕಾಗಿರ್ಬೋದು ಅಥವಾ ನಮ್ಮ ಹಣಕ್ಕಾಗಿರ್ಬೋದು ಸೇಫ್ಟಿ ಇಲ್ಲ. ಅಲ್ಲೂ ಕೂಡ ದರೋಡೆ ಪ್ರಕರಣಗಳು ನಡೀತಾ ಇದೆ. ಅಲ್ಲೂ ನಮ್ಮ ಚಿನ್ನ ಅಥವಾ ನಮ್ಮ ಅಸೆಟ್ಗೆ ಯಾವುದೇ ಒಂದು ಸೆಕ್ಯೂರಿಟಿ ಇಲ್ಲ ಅಂತ ಅಂದಾಗ ಮತ್ತೆ ಎಲ್ಲಿ ಮನುಷ್ಯ ಅಥವಾ ಹ್ಯೂಮನ್ ಎಲ್ಲಿ ಹೋಗಿ ಸೇವ್ ಮಾಡಬೇಕು? ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು 6 ತಿಂಗಳ ಹಿಂದೆ ದಾವಣಗೆರೆಯಲ್ಲಿ SBI ಬ್ಯಾಂಕ್ನಲ್ಲಿ ಒಂದು ದೊಡ್ಡ ದರೋಡೆ ಪ್ರಕರಣ ನಡೆದಿತ್ತು. ಹಾಗೆ ಆ ದರೋಡೆ ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ಯಾವ ರೀತಿಯ ದರೋಡೆ ಆಗಿತ್ತು, ಹಾಗೆ ದರೋಡೆ ಮಾಡಿದ್ದಂತಹ ಅಷ್ಟು ಚಿನ್ನವನ್ನ ಏನ್ ಮಾಡಿದ್ರು ಕಳ್ಳರು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೇವೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೇನೆ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿರೋದು ಸುಮಾರು 6 ತಿಂಗಳ ಹಿಂದೆ. ಆದ್ರೆ ಇದೀಗ ಸತತ 6 ತಿಂಗಳ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡಿ ಇದೀಗ ಪೊಲೀಸರು ಈ ಒಂದು ಪ್ರಕರಣಕ್ಕೆ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ. ಸಾವಿರಾರು ಜನರ ಚಿನ್ನಾಭರಣಗಳನ್ನ ಅವರವರಿಗೆ ಒಪ್ಪಿಸುವಂತಹ ಕೆಲಸವನ್ನ ಇದೀಗ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಕೆಲಸ ಅಥವಾ ಈ ಒಂದು ದಾವಣಗೆರೆಯಲ್ಲಿ ಆದಂತಹ ಒಂದು ಪ್ರಕರಣ ಏನಿತ್ತು, SBI ಬ್ಯಾಂಕ್ನಿಂದ ಸುಮಾರು 13 ಕೋಟಿ ಬೆಲೆ ಬಾಳುವಂತಹ ಚಿನ್ನಾಭರಣಗಳನ್ನ ದೋಚಲಾಗಿತ್ತು. ಇಲ್ಲಿ ಈ ಒಂದು ದರೋಡೆಗೆ ಸ್ಕೆಚ್ ಹಾಕಿದಂತವರು ಇಬ್ಬರು ವ್ಯಕ್ತಿಗಳು, ಅಜಯ್ ಮತ್ತು ವಿಜಯ್ ಎಂಬಂತಹ ವ್ಯಕ್ತಿಗಳು. ಇದೀಗ ಅವರು ಪೊಲೀಸ್ನ ವಶದಲ್ಲಿದ್ದಾರೆ. ಹಾಗೆ ಈ ದರೋಡೆ ಬಹಳಷ್ಟು ಟ್ವಿಸ್ಟ್ ಅನ್ನ ಪಡ್ಕೊಂಡಿತ್ತು. ದಾವಣಗೆರೆಯಲ್ಲಿರುವಂತಹ ನ್ಯಾಮತಿ SBI ಬ್ಯಾಂಕ್ನಲ್ಲಿ ಈ ಒಂದು ದರೋಡೆ ಅಥವಾ ಪ್ರಕರಣ ಆಗಿತ್ತು. 2024ರ 24 ಅಕ್ಟೋಬರ್ 26ರಂದು ಈ ಒಂದು ದರೋಡೆ ಪ್ರಕರಣ ನಡೆದಿತ್ತು. ಹಾಗೆ ಬ್ಯಾಂಕ್ನಲ್ಲಿ ಕಂಪ್ಲೀಟ್ ಆಗಿ ಕಿಟಕಿಯನ್ನ ಒಡೆದು, ಕಿಟಕಿಯ ಕಂಬಿಗಳನ್ನ ಮುರಿದು ಬ್ಯಾಂಕ್ನ ಒಳಹೊಕ್ಕಂತ ಖದೀಮರು ಇಡೀ ಬ್ಯಾಂಕ್ನಲ್ಲಿರುವಂತಹ ಅಷ್ಟು ಚಿನ್ನವನ್ನ ದೋಚಿಸಿದ್ರು. ಸುಮಾರು 13 ಕೋಟಿ ಬೆಲೆ ಬಾಳುವಂತಹ ಚಿನ್ನಾಭರಣಗಳು ಇದ್ವು ಅಂತ ಹೇಳಿ ಬ್ಯಾಂಕ್ನ ಮ್ಯಾನೇಜರ್ ಕೂಡ ಹೇಳ್ತಾರೆ. ಹಾಗೆ ಈ ಆರೋಪಿಗಳು ಬ್ಯಾಂಕ್ನಲ್ಲಿ ಬೇಕರಿ ಬಿಸ್ನೆಸ್ ಮಾಡಲು ಸಾಲ ಕೇಳೋದಕ್ಕೆ ಅಂತ ಹೋಗ್ತಾ ಇದ್ರಂತೆ ಕಸ್ಟಮರ್ ಅನ್ನುವಂತಹ ರೂಪದಲ್ಲಿ. ಹಾಗೆ ಸಾಲ ಕೊಡಲು ಬ್ಯಾಂಕ್ ಸಿಬ್ಬಂದಿ ನಿರಾಕರಣೆ ಮಾಡಿದ್ರು. ಅವ್ರಿಗೆ ಯಾವುದೇ ರೀತಿಯ ಆದಾಯ ಇರ್ಲಿಲ್ಲ ಅಥವಾ ಅವ್ರಿಗೆ ಸಿಬಿಲ್ ಸ್ಕೋರ್ ಇರ್ಲಿಲ್ಲ, ಇನ್ನೊಂದಷ್ಟು ಕಾರಣಗಳಿಂದಾಗಿ ಅವರಿಗೆ ಸಾಲವನ್ನು ನಿರಾಕರಿಸಿದ್ರು ಬ್ಯಾಂಕ್ನವರು. ಹಾಗೆ ಈ ಒಂದು ಬ್ಯಾಂಕ್ ಅನ್ನ ದೋಚ್ಬೇಕು ಅಂತ ಹೇಳಿ ಅವರು ಪ್ಲಾನ್ ಅನ್ನ ಮಾಡ್ತಾರೋ. ಹಾಗೆ ಈ ಕಳ್ಳರು ಹಲವಾರು ಸಿನಿಮಾ, ಧಾರಾವಾಹಿ, ಯೂಟ್ಯೂಬ್ ವಿಡಿಯೋ ನೋಡಿ ಕಳ್ಳತನಕ್ಕೆ ಪ್ಲಾನ್ ಮಾಡಿಕೊಂಡು ಸಿನಿಮೆಯ ರೀತಿಯಲ್ಲಿ ಕಳ್ಳತನವನ್ನ ಮಾಡಿದ್ದಾರೆ. ಯಾಕಂದ್ರೆ ಕಳ್ಳತನ ಮಾಡೋದಕ್ಕೂ ಮುಂಚೆ, ಮಾಡಿದ ನಂತರ ಅವರ ವರ್ತನೆಯಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳಾದ್ರೆ, ಯಾಕಂದ್ರೆ ಈಗೆಲ್ಲ ಕೂಡ ಸಿಸಿ ಕ್ಯಾಮ್ರಾಗಳಿರೋದ್ರಿಂದ ಅಥವಾ ಬಹಳಷ್ಟು ಪ್ರೂಫನ್ನ AI technology ಮೂಲಕ ಆಗಿರ್ಬೋದು ಅಥವಾ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ನ ಪ್ರೂಫಿಂದ ಆಗಿರ್ಬೋದು ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇರೋದ್ರಿಂದ ಬಹಳ ಮುನ್ನೆಚ್ಚರಿಕೆಯನ್ನ ವಹಿಸಿ ಈ ಒಂದು ಖದೀಮರು ಕಳ್ಳತನವನ್ನ ಮಾಡಿದ್ರು. ಹಾಗೆ ಈ ಒಂದು ಪ್ರಕರಣ 6 ತಿಂಗಳುಗಳ ಕಾಲ ಯಾರ ಒಂದು ಗಮನಕ್ಕೂ ಬರದೇ ಇರೋ ರೀತಿ ಇದನ್ನ ನೋಡ್ಕೊಂಡಿದ್ರು. ಹಾಗೆ ಕೊನೆಗೆ ದಾವಣಗೆರೆ ಪೊಲೀಸರು ಈ ಪ್ರಕರಣವನ್ನ ಭೇದಿಸಿದ್ದಾರೆ. 17 ಕೆಜಿ ಚಿನ್ನವನ್ನ ವಶಪಡಿಸಿಕೊಂಡಿದ್ದಾರೆ. ಇದರ ಬರೋಬ್ಬರಿ ಬೆಲೆ 13 ಕೋಟಿ ರೂಪಾಯಿ. ನಗರದ SP ಕಚೇರಿಯಲ್ಲಿ ಚಿನ್ನವನ್ನ ಇಡಲಾಗಿತ್ತು. ನೋಡ್ತಾ ಇದ್ದೀರಾ, ಚಿನ್ನವನ್ನ ಏನು ಎಲ್ಲ ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಯಾವ ಯಾವ ಆಭರಣಗಳಿತ್ತು, ಯಾರಿಗೆ ಸೇರಿದಂತಹ ಆಭರಣ, ಅವರು ಕರೆಕ್ಟ್ ಆಗಿ ಅದಕ್ಕೆ ಬಿಲ್ ಅನ್ನ ಸಬ್ಮಿಟ್ ಮಾಡಿ ಅವರು ಆ ಚಿನ್ನವನ್ನ ಆ ಓನರ್ಗಳು ತೆಗೆದುಕೊಳ್ಬಹುದು ಅನ್ನುವಂಥ ವಿಷಯವನ್ನು ಕೂಡ ಹೇಳಿದ್ದಾರೆ. ಹಾಗೆ ಈ ಒಂದು ಪ್ರಕರಣವನ್ನ ಭೇದಿಸಿರುವಂತದ್ದು IG ರಜನಿಕಾಂತೇಗೌಡ್ರು. ಇವರು ಈ ಪ್ರಕರಣದ ಮುಂದಾಳತ್ವವನ್ನು ವಹಿಸಿಕೊಂಡಿದ್ರು. 6 ತಿಂಗಳ ಹಿಂದೆ ನಡೆದಂತಹ ಪ್ರಕರಣದಿಂದ ಇಲ್ಲಿವರೆಗೂ ಕೂಡ ಡೀಟೇಲ್ ಇನ್ವೆಸ್ಟಿಗೇಷನ್ ನಡೆಸಿದ್ದಾರೆ. ಹಾಗಾದ್ರೆ ಯಾವ ರೀತಿ ಕಳ್ಳತನದಲ್ಲಿ ಭಾಗಿಯಾಗಿದ್ರು ಇವರು ಅಂತಂದ್ರೆ, ಸುಮಾರು 6 ಜನರ ಗುಂಪೊಂದು ಈ ಕಳ್ಳತನದಲ್ಲಿ ಭಾಗಿಯಾಗಿತ್ತು. ಇದರ ಮುಖ್ಯ ಆರೋಪಿಗಳು ಅಜಯ್ ಮತ್ತು ವಿಜಯ್ ಅಂತ ಹೇಳಿ. ಕಳ್ಳತನ ಮಾಡಲಾದಂತಹ ಅಷ್ಟು ಚಿನ್ನವನ್ನ ಇವರು ತಮಿಳುನಾಡಿನಲ್ಲಿರುವಂತಹ ಒಂದು ಪಾಳು ಬಿದ್ದಂತಹ ಬಾವಿನಲ್ಲಿ, ಅದು ಯಾರಿಗೋ ಒಂದು ಏನು ತೋಟದ ಮನೆಯಲ್ಲಿ ಒಂದು ಪಾಳು ಬಿದ್ದಂತಹ ಬಾವಿಯಲ್ಲಿ ಇವರು ಈ ಒಂದು ಕಂಪ್ಲೀಟ್ ಆಗಿ 13 ಕೋಟಿ ಬೆಲೆ ಬಾಳುವಂತಹ 17 ಕೆಜಿ ಚಿನ್ನವನ್ನ ಮುಚ್ಚಿಟ್ಟಿದ್ರು, ಬಚ್ಚಿಟ್ಟಿದ್ರು ಅಂತ ಹೇಳಿ ಇದೀಗ ಬಂದಿದೆ. ಆ 6 ಜನರಲ್ಲಿ ಮುಖ್ಯವಾಗಿ ವಿಜಯ್ ಮತ್ತು ಅಜಯ್ ಈ ಇಡೀ ಪ್ರಕರಣವನ್ನ ರೂಪಿಸಿದಂತವ್ರು, ಹೇಗೆ ಕದಿಯಬೇಕು ಅನ್ನೋದನ್ನ. ಹಾಗೆ ಅಭಿಷೇಕ್, ಚಂದ್ರು, ಮಂಜುನಾಥ್, ಪರಮಾನಂದ ಇವರಿಷ್ಟೂ ಜನರು ಕೂಡ 30 ವರ್ಷ ಒಳಪಟ್ಟಂತಹ ವ್ಯಕ್ತಿಗಳು ಅನ್ನೋದು ಬಹಳ ಮುಖ್ಯ. ಎಲ್ಲರೂ ಕೂಡ ಯೂತ್ಸು, 28 ವರ್ಷ, 23 ವರ್ಷ, 30 ವರ್ಷ ಇಷ್ಟು ಆಸುಪಾಸಿನ ಏಜಿನ ವ್ಯಕ್ತಿಗಳು ಈ ಒಂದು ಕಳ್ಳತನದ ಅಥವಾ ದರೋಡೆ ಪ್ರಕರಣದಲ್ಲಿ ಸಿಲುಕಿ ಹಾಕಿಕೊಂಡಿದ್ರು. ಹಾಗೆ ಇವರು ತಮಿಳುನಾಡಿನವರಾಗಿದ್ದಂತಹವರು ವಿಜಯ್ ಮತ್ತು ಅಜಯ್, ಇವರಿಬ್ಬರ ಒಂದು ಮುಖ್ಯಸ್ಥಿಕೆಯಲ್ಲಿ ಈ ಒಂದು ದರೋಡೆ ನಡೆದಿದೆ. ದರೋಡೆ ಮಾಡಿರುವಂತಹ ಅಷ್ಟೂ ಒಂದು ಚಿನ್ನಾಭರಣಗಳನ್ನ ಅಲ್ಲಿ ದೋಚಿಟ್ಟಿದ್ರು. ಅಲ್ಲಿ ಯಾರ ಗಮನಕ್ಕೂ ಕೂಡ ಬಂದಿರ್ಲಿಲ್ಲ. ದರೋಡೆಗಾಗಿ ಸುಮಾರು 4 ಕಿಲೋಮೀಟರ್ ದೂರ ನಡೆದುಕೊಂಡೇ ಬಂದಿದ್ರಂತೆ ಅವರು ಆ ತಮಿಳುನಾಡಿಗೆ ರೀಚ್ ಆದ ನಂತರ. ಹಾಗೆ ಅಲ್ಲಿ ಯಾರ ಗಮನಕ್ಕೂ ಬರದೇ ಇರೋ ರೀತಿ ಆ ಒಂದು ಚಿನ್ನವನ್ನ ಬಚ್ಚಿಡ್ಲಾಗಿತ್ತು. ಸುತ್ತಮುತ್ತ ಇರುವಂತಹ ಮನೆಯವರು, ತೋಟದ ಮನೆಯವರಿಗೂ ಕೂಡ ಅದರ ಸುಳಿವು ಸಿಕ್ಕಿರ್ಲಿಲ್ಲ.
Davangere police detected a very important gold heist case.
ಕಳ್ಳರ ಗ್ಯಾಂಗ್ ದರೋಡೆಯ ಸುಳಿವು ಎಲ್ಲಿಯೂ ಕೂಡ ಸಿಗಬಾರದು ಅಂತ ಹೇಳಿ ಬ್ಯಾಂಕ್ನ ತುಂಬೆಲ್ಲ ಖಾರದ ಪುಡಿ ಕೂಡ ಎರಚಿ ಸಾಕ್ಷಿಗಳನ್ನ ನಾಶಪಡಿಸುವಂತಹ ಯತ್ನ ಮಾಡಿದ್ರು.
Around 17 kgs gold, 13 crores is recovered.
ಹಾಗೆ ಈ ಒಂದು ವಿಡಿಯೋವನ್ನ ನಾವು ನಮ್ಮ ಚಾನೆಲ್ ನಲ್ಲಿ ಕೂಡ ಇದಾಗ್ಲೇ ಕೊಟ್ಟಿದ್ವಿ.
In October 2024,
ಈ ರೀತಿ ಕಳ್ಳತನವಾಗಿದೆ, ಮುಂದೆ ಅದರ ಇನ್ವೆಸ್ಟಿಗೇಷನ್ ನಡೆಯುತ್ತೆ, ಪ್ರಕರಣವನ್ನ ಭೇದಿಸ್ತಾರೆ ಅಂತ.
a bank was literally robbed by a group of thieves.
ಇದೀಗ ಸತತ 6 ತಿಂಗಳ ನಂತರ ಈ ಒಂದು ಕೇಸ್ಗೆ ಮುಕ್ತಿ ಸಿಕ್ಕಿದೆ.
There was no trace of any evidence.
ಕದ್ದಂತ ಚಿನ್ನವನ್ನ ತಮಿಳುನಾಡಿನ ಮದುರೈನಲ್ಲಿರುವಂತಹ ಒಂದು ಚಿಕ್ಕ ಹಳ್ಳಿಯಲ್ಲಿರುವಂತಹ ತೋಟದ ಮನೆಯ ಬಾವಿನಲ್ಲಿ ಮುಚ್ಚಿಟ್ಟಿತ್ತು ಈ ಕಳ್ಳರ ಗ್ಯಾಂಗ್.
After 6 months, the Davangere police, under the leadership of Uma Prashant, detected this case.
ಗಡಿ ಚೌಡಮ್ಮ ಅಷ್ಟದಿಗ್ಬಂಧನ ಪೂಜೆಯನ್ನು ಕೂಡ ಮಾಡಿಸಿದ್ರಂತೆ.
From the initial day itself, she
ಆ ಚಿನ್ನ ಬೇರೆ ಯಾರ ಕೈಲೂ ಕೂಡ ಸಿಗಬಾರದು ಅಂತ ಹೇಳಿ. ಇದೀಗ ಇದು ಪೊಲೀಸರ ವಶವಾಗಿದೆ. ಕದ್ದಂತಹ ದರೋಡೆಗೋರರು ಇದೀಗ ಪೊಲೀಸರ ಕಾರಾಗೃಹಕ್ಕೆ ಹೋಗ್ತಾ ಇದ್ದಾರೆ. ಈಗ ಇದು ಅಷ್ಟು ಚಿನ್ನವನ್ನ ಆ ಓನರ್ಗಳಿಗೆ ತಲುಪಿಸುವಂತಹ ಕಾರ್ಯ ಕೂಡ ನಡೀತಾ ಇದೆ. ಈ ಒಂದು ಪೊಲೀಸರ ಈ ಕೆಲಸಕ್ಕೆ ನಿಜಕ್ಕೂ ಕೂಡ ತುಂಬಾ ಬಹಳಷ್ಟು ಜನರು ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಯಾಕಂದ್ರೆ ಪೊಲೀಸರು ಕೇವಲ ಕೆಲಸ ಮುಗಿದ ನಂತರ ಬರ್ತಾರೆ ಅನ್ನೋದು ಇಲ್ಲಿವರೆಗಿನ ಮಾತಾಗಿತ್ತು. ಆದ್ರೆ ಪೊಲೀಸರು ಅವರ ಕಾರ್ಯದಕ್ಷತೆ ಮೆಚ್ಚುವಂತಹದ್ದು ಅಂತ ಹೇಳಿ ಈಗ ಈ ಒಂದು ಪ್ರಕರಣದಲ್ಲಿ ಮತ್ತೊಮ್ಮೆ ಪ್ರೂವ್ ಮಾಡ್ಕೊಂಡಿದ್ದಾರೆ. ಹೇಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪೊಲೀಸರು ಕೂಡ ಒಂದು ಭಾಗ, ಅವರಿಲ್ಲದೆ ಇದ್ರೆ ಸಮಾಜ ಯಾವ ಮಟ್ಟಕ್ಕೆ ಹೋಗಬಹುದು ಅನ್ನೋದನ್ನ ಊಹಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಎಲ್ಲೋ ಒಂದಷ್ಟು ಜನ ಅಲ್ಲೂ ಕೂಡ ಕಲ್ಪ್ರಿಟ್ ಇರ್ತಾರೆ, ಇಲ್ಲದೆ ಇರುವಂತಹ ಜಾಗ ಸಾಧ್ಯನೇ ಇಲ್ಲ. ನಾವು ಪಾಲಿಟಿಕ್ಸ್ ನಲ್ಲಿ ನೋಡ್ಬೋದು, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನೋಡ್ಬೋದು, ಎಲ್ಲಾದ್ರೂ ಕೂಡ ಒಂದಷ್ಟು ಪರ್ಸೆಂಟೇಜ್ ಜನ ಕಮಿಷನ್ಗೆ ಆಸೆಗೋಸ್ಕರನೋ ಅಥವಾ ಮತ್ತಾವ ಆಸೆಗೋಸ್ಕರನೋ ಕೆಲಸ ಮಾಡೋರಿದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ದಕ್ಷ ಅಧಿಕಾರಿಗಳು ಕೂಡ ಇದ್ದಾರೆ. ಸಮಾಜಕ್ಕೆ ಪೂರಕವಾಗಿ ಮಾದರಿಯಾಗಿರುವಂತಹ ಕೂಡ ವ್ಯಕ್ತಿಗಳು ಇದ್ದಾರೆ ಅನ್ನೋದಕ್ಕೆ ಈ ಪ್ರಕರಣವನ್ನ ಭೇದಿಸಿ ಜನರಿಗೆ ಅವರವರ ಚಿನ್ನಾಭರಣಗಳನ್ನ ಮರು ಸಿಗುವಂತೆ ಮಾಡಿರುವಂತಹ ಪೊಲೀಸರಿಗೆ ನಮ್ಮ ಚಾನೆಲ್ನ ಕಡೆಯಿಂದಲೂ ಕೂಡ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.